ಈ ಶೌಚಾಲಯದ ಹೊರಗಡೆ ಮೂತ್ರ ವಿಸರ್ಜನೆ ಶುಲ್ಕ ಉಚಿತ ಎಂದು ಬರೆದಿದೆ. ಆದರೆ ಮೂತ್ರ ಬಂತು ಅಂತ ಹೋದರೆ ಹತ್ತು ರೂಪಾಯಿ ಕೊಡಲೇಬೇಕು. ಇದು ಯಾವ ನ್ಯಾಯ? ಇಲ್ಲೂ ಕೂಡ ದುಡ್ಡು ಮಾಡುವ ತಂತ್ರವಾ? ಇದು ಕಂಡು ಬಂದಿದ್ದು ಶಿರಸಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ. ಇಲ್ಲಿ ಮೂತ್ರ ವಿಸರ್ಜನೆಗಾಗಿ ಉಚಿತ ಶುಲ್ಕ ಹಾಗೂ ಶೌಚಾಲಯಕ್ಕಾಗಿ ಎರಡು ರೂಪಾಯಿ ಶುಲ್ಕ ವಿಧಿಸಿ ನಾಮಫಲಕ ಹಾಕಲಾಗಿದೆ. ಆದರೆ ಇಲ್ಲಿ ನಡೆಯುವುದೇ ಬೇರೆ. ಬಂದವರಿಂದ ಬೇಕಾಬಿಟ್ಟಿಯಾಗಿ ಹಣ ಪಡೆಯುತ್ತಿದ್ದು, ಪ್ರಯಾಣಿಕರು ಕೂಡ ಅನಿವಾರ್ಯವಾಗಿ ನೀಡಿ ಹೋಗುತ್ತಿದ್ದಾರೆ. ಹೀಗೆ ಹಣ ಪಡೆಯುವ ಬದಲಾಗಿ ಹತ್ತು ರೂಪಾಯಿ ನಿಗದಿಪಡಿಸಿಯೇ ಜನರಿಂದ ಹಣ ಪಡೆಯಬೇಕು. ಇಲ್ಲವಾದಲ್ಲಿ ಗ್ಯಾರಂಟಿ ಯೋಜನೆಯಲ್ಲಿ ಬರುವ ಪ್ರಯಾಣಿಕರಿಗೆ ಸಮಸ್ಯೆಯಾಗುವುದಂತೂ ಗ್ಯಾರಂಟಿ. ಆದ್ದರಿಂದ ಶೌಚಾಲಯದ ನಿವಾರಣೆಯ ಜವಾಬ್ದಾರಿ ಹೊಂದಿರುವ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳು ಈ ಬಗ್ಗೆ ಜವಾಬ್ದಾರಿ ಮೆರೆಯಬೇಕೆಂದು ಪ್ರಯಾಣಿಕರು ಆಗ್ರಹಿಸಿದ್ದಾರೆ. ವರದಿ ಅನು ನಾಯ್ಕ್, ಹೊನ್ನಾವರ.
ಈಗ ಇದ್ರ ಬಗ್ಗೆ ಯಾರನ್ನ ಕೇಳ್ಬೇಕು ಸರ್ ನಾವೀಗ? ಹಲೋ ಸರ್, ಇದ್ರ ಬಗ್ಗೆ ಯಾರನ್ನೇ ಕೇಳಬೇಕು? ಈಗ ಅಲ್ಲಿ ಉಚಿತ ಅಂತ ಹಾಕಿದ್ದೀರಿ ನೀವು. ಈಗ ಇಲ್ಲಿ ನೀವು ಹತ್ತು ರೂಪಾಯಿ ತಗೊಳ್ತಾ ಇದ್ದೀರಾ. ಇ- ಇದ್ರ ಬಗ್ಗೆ ಯಾರನ್ನ ಕೇಳಬೇಕು? ಯಾರನ್ನ ಪ್ರಶ್ನೆ ಮಾಡ್ಬೇಕು ಈಗ ಇದ್ರ ಬಗ್ಗೆ? ಒಂದ ಉಚಿತ ಅನ್ನೋ ಬೋರ್ಡ್ ಅನ್ನ ತೆಗೀರಿ, ಇಲ್ಲ ಹತ್ತು ರೂಪಾಯಿ ಅಂತ ಹಾಕಿ ಕೊಡುವ. ದುಡ್ಡು ಕೊಡ್ಲಿಕ್ಕೆ ಏನು ಸಮಸ್ಯೆ ಅಲ್ಲ. ಹಾ, ನೀವು ಮೇಂಟೆನ್ಸ್ ಚಾರ್ಜ್ ಅಂತ ಹೇಳ್ತೀರಾ, ಮೇಂಟೆನ್ಸ್ ಕೊಡುವ ಸರ್, ಹತ್ತಲ್ಲ ಇಪ್ಪತ್ತು ಕೊಡುವ. ನಮ್ಮ ಜಿಲ್ಲೆ ನಾವು ಅಭಿವೃದ್ಧಿ ಕೊಡುವ. ಆದ್ರೆ ನೀವು ಅದನ್ನ ಉಚಿತ ಹಾಕಿ ಬೋರ್ಡ್ ಅನ್ನ ತೆಗೀರಿ, ಇಲ್ಲ ಹತ್ತು ರೂಪಾಯಿ ಅಂತ ಬರ್ದು ಹಾಕಿ. ಹಳ್ಳಿ ಜನ ಕೆಲವರು ಆಧಾರ್ ಕಾರ್ಡ್ ಇದ್ರೆ ಹಂಗೆ ಬರ್ತಾರೆ ಸರ್. ನೀವು ಹತ್ತು ರೂಪಾಯಿ ಹೆಂಗ್ ತಗೊಳ್ತೀರಿ? ಇಲ್ಲ ಒಂದು ಉಚಿತ ಬೋರ್ಡ್ ತೆಗೀರಿ, ಏನ್ ಮಾಡ್ತೀರಿ? ಮಾತಿಲ್ಲಲ್ಲ ಈಗ ನಿಮ್ದು.